ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಸುರಿದ ಮಳೆಗೆ ತತ್ತರಿಸಿದ ಜನರಿಗೆ ಈಗ ಅರಬ್ಬಿ ಸಮುದ್ರದಲ್ಲಿ ಆಗಿರುವಂತಹ ವಾಯುಭಾರದ ಕುಸಿತದ ಇಫೆಕ್ಟ್ ಈಗ ತಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ನೀವೇ ಈಗ ದೃಶ್ಯದಲ್ಲಿ ನೋಡಬಹುದು, ಇದು Karwar ಬಳಿ ಇರುವಂತಹ ಬೈತಕೋಲ್ ಬಂದರಿನಲ್ಲಿರುವಂತಹ ದೃಶ್ಯ. ಯಾಕೆಂದರೆ ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದಲ್ಲಿರುವಂತಹ ಸುಮಾರು ಐವತ್ತು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಜನ ಮೀನುಗಾರಿಕೆಯನ್ನು ಅವಲಂಬಿತವಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗ ಕಳೆದ ಎರಡು ದಿನ ತಿಂಗಳಿನಿಂದ ಜೂನ್ ಮತ್ತು ಜುಲೈ ತಿಂಗಳಿನಿಂದ ಮೀನುಗಾರಿಕೆಯನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡಿದರು. ಆದರೆ ಆಗಸ್ಟ್ ಒಂದರ ನಂತರ ಮೀನುಗಾರಿಕೆಯನ್ನು ಆರಂಭ ಮಾಡಿದರು. ಆದರೆ ಈಗ ಮತ್ತೆ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತವಾಗಿಬಿಟ್ಟು ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ ಇದೆ ಅಂತಲೂ ಸಹಿತ ಹವಾಮಾನ ಇಲಾಖೆ ಏನು ಸೂಚನೆಯನ್ನು ಕೊಟ್ಟಿದೆ. ಆ ಸೂಚನೆಯ ಹಿನ್ನೆಲೆಯಲ್ಲಿ ಈಗಾಗಲೇ ಅಲೆಗಳ ಅಬ್ಬರವು ಸಹಿತ ಹೆಚ್ಚಿಗೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಕಳೆದ ಒಂದು ನಾಲ್ಕೈದು ದಿನಗಳಿಂದ ದೋಣಿಗಳು ಅಂದರೆ ಮೀನುಗಾರಿಕೆ ದೋಣಿಗಳು ಪೂರ್ತಿಯಾಗಿ Karwar ಆದ ನಂತರ ಹೊನ್ನಾವರ, ಭಟ್ಕಳ ಸೇರಿದಂತೆ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲೆಲ್ಲಿ ಬ ಬಂದರುಗಳಿದೆ ಮತ್ತು ಕಡಲ ತೀರಗಳಿದೆ ಅಲ್ಲೆಲ್ಲ ಅಲ್ಲೆಲ್ಲೂ ಸಹ ಅಲ್ಲೆಲ್ಲ ಕಡೆಯೂ ಸಹಿತ ಇದೇ ರೀತಿಯಾಗಿ ಮೀನುಗಾರಿಕೆ ದೋಣಿಗಳು ಲಂಗರ ಹಾಕ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಯಾಕೆಂದರೆ ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಬಹಳಷ್ಟು ಮಳೆಯಾಗಿದೆ. ಮಳೆ ಆಗಿಬಿಟ್ಟು ಒಂದು ಕಡೆಗೆ ಬಹಳಷ್ಟು ಸಮಸ್ಯೆ ಆಗಿದೆ. ಸಮಸ್ಯೆ ಆಗಿರೋದು ಒಂದು ಕಡೆ ಆಗಿದ್ದರೆ ಇನ್ನೊಂದು ಕಡೆಗೆ ಅದನ್ನು ಮೀನುಗಾರಿಕೆ ಮಾಡಿಬಿಟ್ಟೇ ಅದನ್ನು ರಿಕವರ್ ಮಾಡ್ಕೋಬೇಕಂತನೂ ಸಹಿತ ಇಲ್ಲಿನ ಜನರು ಮುಂದಾಗಿದ್ದರು. ಆದರೆ ಈಗ ಮತ್ತೆ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತವಾದ ಹಿನ್ನೆಲೆಯಲ್ಲಿ ಈಗ ಮತ್ತೆ ಅವರು ತಮ್ಮ ಮೀನುಗಾರಿಕೆಯನ್ನು ಸ್ಟಾಪ್ ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು. ಇನ್ನೊಂದು ಕಡೆಗೆ ಏನಂದರೆ ಇವತ್ತು ಬೆಳಗ್ಗೆಯಿಂದ, ಯಾಕಂದರೆ ಕಳೆದ ಎರಡು ಮೂರು ದಿನಗಳಿಗೆ ಹೋಲಿಕೆ ಮಾಡಿದರೆ ಇವತ್ತು ಬೆಳಗ್ಗೆಯಿಂದಲೂ ಸಹಿತ ಸ್ವಲ್ಪ ಅಲೆಗಳ ಅಬ್ಬರ ತಗ್ಗಿದೆ ಅಂತಲೇ ಹೇಳ್ಬೋದಾಗಿದೆ. ಆದರೆ ಈಗ ಬಂದಿರುವ ಹವಾಮಾನ ವರದಿಯ ಪ್ರಕಾರ ಆಗಸ್ಟ್ ಇಪ್ಪತ್ನಾಲ್ಕರ ಬಳಿಕ ಮತ್ತೆ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮತ್ತು ಈ ಕರಾವಳಿ ಭಾಗದಲ್ಲಿ ಹೆಚ್ಚಿನ ಮಳೆ ಆಗುವ ಸಾಧ್ಯತೆ ಇದೆ ಅಂತಲೂ ಸಹಿತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ವೇಳೆ ಮಳೆ ಮಳೆಯ ಪ್ರಮಾಣ ಹೆಚ್ಚಿಗೆ ಆದರೆ ಸಹಜವಾಗಿ ಅಲೆಗಳ ಅಬ್ಬರ ಮತ್ತು ಸಮುದ್ರದಲ್ಲಿ ಸಮಸ್ಯೆ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಸಹಿತ ಸಮುದ್ರಕ್ಕೆ ಇಳಿಬಾರ್ದು ಅಂತಲೂ ಸಹಿತ ಈಗಾಗಲೇ ಮೀನು ಮೀನುಗಾರರು ನಿರ್ಧರಿಸಿದ್ದಾರೆ. ಯಾಕೆಂದರೆ ನೀವು ಈಗೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇವೆಲ್ಲವೂ ಸಹಿತ ಸಮುದ್ರದ ಆಳಕ್ಕೆ ಹೋಗಿಬಿಟ್ಟು ಮೀನುಗಾರಿಕೆ ಮಾಡುವಂತಹ ದೋಣಿಗಳು. ಸಹಜವಾಗಿಯೇ ಸಮುದ್ರದ ಆಳಕ್ಕೆ ಹೋಗ್ತಿದ್ದಂಗೆ ಅಲೆಗಳ ಅಬ್ಬರ ಮತ್ತು ಅಲ್ಲಿ ಗಾಳಿಯ ಪ್ರಮಾಣವೂ ಸಹಿತ ಜಾಸ್ತಿ ಇರುತ್ತೆ. ಒಂದು ವೇಳೆ ಗಾಳಿಯ ಪ್ರಮಾಣ ಜಾಸ್ತಿ ಆದರೆ ಅಲೆಗಳ ಅಬ್ಬರಕ್ಕೆ ಈ ದೊಡ್ಡ ಪ್ರಮಾಣದ ಬೋಟುಗಳು ಸಹಿತ ಪಲ್ಟಿಯಾಗಿ ದೊಡ್ಡ ಪ್ರಮಾಣದಲ್ಲಿ ನಷ್ಟವಾಗುವಂಥ ಸಾಧ್ಯತೆಯೂ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಮೀನುಗಾರರು ಇವತ್ತಿಗೆ ಇಲ್ಲಿಗೆ ಬಂದುಬಿಟ್ಟು ನಾಲ್ಕೈದು ದಿನ ಆಗಿದೆ. ಈಗೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ಕೇವಲ ಕರ್ನಾಟಕ ಮೂಲದ ಮೀನುಗಾರರ ಬೋಟುಗಳು ಅಷ್ಟೇ ಅಲ್ಲ, ಉತ್ತ ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲ ಗೋವಾ, ಆದ ನಂತರ ಕೇರಳ, ಆಮೇಲೆ ತಮಿಳುನಾಡು, ಮಹಾರಾಷ್ಟ್ರ ಸೇರಿದಂತೆ ಅಕ್ಕಪಕ್ಕದ ರಾಜ್ಯಗಳ ಜನರು ಮೀನುಗಾರರು ಸಹ ಬೋಟುಗಳು ಸಹಿತ ಇಲ್ಲಿಗೆ ಬಂದಿದೆ. ಯಾಕೆಂದರೆ ಈ ಸ ಹವಾಮಾನ ಇಲಾಖೆಯಿಂದ ಯಾವಾಗ ಅಲರ್ಟ್ ಮೆಸೇಜ್ ಹೋಯಿತೋ ಅದೇ ಸಂದರ್ಭದಲ್ಲಿ ಈ ಅಲ್ಲಿ ಅಲ್ಲಿ ಸಮೀಪದಲ್ಲಿರುವಂತಹ ಬಂದರುಗಳಿಗೆ ಬಂದುಬಿಟ್ಟು ಮೀನುಗಾರರು ತಮ್ಮ ಬೋಟ್ಗಳನ್ನು ಲ ಲಂಗರ್ ಹಾಕಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, T V nine, Karwar.